ಭಾರತದ ಅಪ್ರತಿಮ ದೇಶಭಕ್ತ, ಸಮಾಜ ಸುಧಾರಕ ಮತ್ತು ಸಂವಿಧಾನದ ಪಿತಾಮಹ ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರ ಜನ್ಮದಿನದ ಹೃದಯಪೂರ್ವಕ ಶುಭಾಶಯಗಳು. ಮಧ್ಯಪ್ರದೇಶದ ಮಾವೋದಲ್ಲಿ ಹದಿನಾಲ್ಕನೇ ಏಪ್ರಿಲ್ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಜನಿಸಿದರು. ಇವರ ತಂದೆ ರಾಮ್ಜಿ ಮತ್ತು ತಾಯಿ ಭೀಮಾಬಾಯಿ. ತಂದೆ ಬ್ರಿಟಿಷ್ ಭಾರತದ ಸೈನ್ಯದಲ್ಲಿ ಸುಬೇದಾರರಾಗಿದ್ದರು. ತಾಯಿ ಗೃಹಿಣಿಯಾಗಿದ್ದರು. ಈ ದಂಪತಿಯ ಹದಿನಾಲ್ಕು ಮಕ್ಕಳಲ್ಲಿ ಬದುಕಿ ಉಳಿದಿದ್ದು ಐದು ಮಕ್ಕಳು ಮಾತ್ರ. ಕೊನೆಯ ಮಗ ನಮ್ಮ ಈ ಕಥಾನಾಯಕ ಬಾಬಾ ಸಾಹೇಬ್. ಬಾಲ್ಯದಲ್ಲಿ ಅವರಿಗೆ ಅಕ್ಕಪಕ್ಕದ ಮಕ್ಕಳು ಯಾರೂ ಸೇರಿಸಿಕೊಂಡು ಆಟವಾಡುತ್ತಿರಲಿಲ್ಲ, ಯಾರೂ ಮಾತನಾಡುತ್ತಿರಲಿಲ್ಲ. ಇದೆಲ್ಲ ವಿಚಿತ್ರ ಎನಿಸಿತು. ಈ ಕುರಿತು ಅವರ ತಂದೆ ತಾಯಿಗೆ ಕೇಳುತ್ತಿದ್ದರು. ಅದರ ಅವರಿಂದ ಸಮರ್ಪಕ ಉತ್ತರ ಬರುತ್ತಿರಲಿಲ್ಲ. ಪ್ರಾಥಮಿಕ ಶಾಲೆಯಲ್ಲಿ ಸಹ ಅವರಿಗೆ ಬಹಳ ಅವಮಾನವಾಗುತ್ತಿತ್ತು. ಧೃತಿಗೆಡದೆ ಆತ ಹೊರಗಡೆ ಕುಳಿತು ಅಭ್ಯಾಸ ಮಾಡುತ್ತಿದ್ದರು. ಪ್ರತಿಯೊಂದು ಟಿಪ್ಪಣಿ ಮಾಡಿಕೊಳ್ಳುತ್ತಿದ್ದರು. ಪ್ರೌಢಶಾಲೆಯಲ್ಲಿ ಸಹ ಆತನಿಗೆ ಅವಮಾನವಾಯಿತು. ಪೆಂಡಸೆ ಎಂಬ ಗುರುಗಳು ಯಾರಿಗೂ ಭೇದ ಭಾವ, ಎಲ್ಲರಿಗೂ ಸಮಾನವಾದ ಪ್ರೀತಿಯಿಂದ ಕಾಳಜಿ ಮಾಡುತ್ತಾ ಪಾಠ ಹೇಳುತ್ತಿದ್ದರು.
ಪ್ರೌಢಶಾಲೆಯಲ್ಲಿಯೂ ಸಹ ಅವರಿಗೆ ಅವಮಾನವಾಯಿತು. ಪೆಂಡಸೆ ಗುರುಗಳು ಯಾರಿಗೂ ಭೇದಭಾವ ತೋರದೆ ಎಲ್ಲರಿಗೂ ಸಮಾನವಾಗಿ ಪ್ರೀತಿಯಿಂದ ಕಾಳಜಿ ತೋರುತ್ತಾ ಪಾಠ ಹೇಳುತ್ತಿದ್ದರು. ಒಮ್ಮೆ ಜೋರಾದ ಮಳೆಯಲ್ಲಿ ಅಂಬೇಡ್ಕರ್ ಅವರು ಶಾಲೆಗೆ ಬಂದದ್ದು ನೋಡಿ, ಇಂತಹ ಮಳೆಯಲ್ಲಿ ಯಾಕೆ ಶಾಲೆಗೆ ಬಂದೆ ಎಂದು ಕೇಳಿದಾಗ, ಇವತ್ತು ಶಾಲೆಗೆ ಬರದಿದ್ದರೆ ಇವತ್ತಿನ ಪಾಠ ತಪ್ಪಿ ಹೋಗುತ್ತಿತ್ತು ಗುರುಗಳೇ ಎಂದರು. ಅವರ ಕಲಿಯುವ ಹಂಬಲ ನೋಡಿ ಪ್ರೋತ್ಸಾಹ ನೀಡಿದರು. ತಮ್ಮ ಊಟವನ್ನು ಹಂಚಿಕೊಂಡು ತಿನ್ನುತ್ತಿದ್ದರು. ಮಧ್ಯರಾತ್ರಿಯವರೆಗೂ ಚೆನ್ನಾಗಿ ಅಭ್ಯಾಸವನ್ನು ಮಾಡಿ ಹತ್ತನೆಯ ತರಗತಿ ಉತ್ತೀರ್ಣರಾದರು. ಹದಿನೇಳು ವರ್ಷದವರಿದ್ದಾಗ ಅವರಿಗೆ ಒಂಬತ್ತು ವರ್ಷದ ರಮಾಬಾಯಿಯವರ ಜೊತೆ ಮದುವೆಯಾಯಿತು. ಮರಾಠಿ, ಇಂಗ್ಲಿಷ್, ಸಂಸ್ಕೃತ ಮತ್ತು ಪರ್ಷಿಯನ್ ಭಾಷೆಯಲ್ಲಿ ಪರಿಣಿತಿ ಪಡೆದರು. ರಾಜಕೀಯ ಮತ್ತು ಅರ್ಥಶಾಸ್ತ್ರದಲ್ಲಿ ಪದವಿಯನ್ನು ಪಡೆದ ಸಮಯದಲ್ಲಿ ಹಣಕಾಸಿನ ತೊಂದರೆಯಾಯಿತು. ಆಗ ಬರೋಡಾದ ಗಾಯಕ್ವಾಡ್ ಮಹಾರಾಜರ ವಿದ್ಯಾರ್ಥಿವೇತನದ ಸಹಾಯದಿಂದ ಕೊಲಂಬಿಯಾ ವಿಶ್ವವಿದ್ಯಾಲಯ ಮತ್ತು ಲಂಡನ್ ವಿಶ್ವವಿದ್ಯಾನಿಲಯದಲ್ಲಿ ಅಭ್ಯಾಸ ಮಾಡಿ ಡಾಕ್ಟರೇಟ್ ಪದವಿ ಪಡೆದರು. ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಅಭ್ಯಾಸ ಮಾಡುವಾಗ ಅಮೆರಿಕಾದ ಕಪ್ಪು ಜನಾಂಗದ ನಾಯಕರಾದ ಮಾರ್ಟಿನ್ ಲೂಥರ್ ಕಿಂಗ್ ಮತ್ತು ಅಬ್ರಹಾಂ ಲಿಂಕನ್ ಅವರ ಕುರಿತು ಅಭ್ಯಾಸ ಮಾಡಿದರು. ತನ್ನ ಜನರ ಏಳಿಗೆಗೆ ತಾನೂ ಹಾಗೆ ಹೋರಾಟವನ್ನು ಮಾಡಬೇಕು ಎಂದುಕೊಂಡರು.
ಲಂಡನ್ನಲ್ಲಿ ಅಭ್ಯಾಸ ಮಾಡುವಾಗ ವಿದ್ಯಾರ್ಥಿವೇತನ ಅವಧಿ ಮುಗಿದಿತ್ತು. ಆಗ ಅನಿವಾರ್ಯವಾಗಿ ಪುಸ್ತಕಗಳನ್ನು ಬೇರೊಂದು ಹಡಗಿನಲ್ಲಿ ಕಳಿಸಿ ಭಾರತಕ್ಕೆ ಮರಳಿದರು. ಆದರೆ ಅವರು ಪುಸ್ತಕಗಳು ಇಟ್ಟು ಕಳಿಸಿದ ಹಡಗು ಮುಳುಗಿಹೋಯಿತು. ಇದರಿಂದ ಬಹಳ ನೊಂದುಕೊಂಡರು.
ಬರೋಡಾಕ್ಕೆ ಸೇವೆ ಸಲ್ಲಿಸಲು ಹೋದರೆ ಡಾಕ್ಟರೇಟ್ ಪದವಿ ಪಡೆದ ಬಾಬಾ ಸಾಹೇಬರಿಗೆ ಅಲ್ಲಿಯೂ ಗೌರವ ಸಿಗಲಿಲ್ಲ. ಭೇದಭಾವ ಮುಂದುವರಿಯುತ್ತದೆ. ಒಮ್ಮೆ ಕಚೇರಿಗೆ ಹೋಗುವಾಗ ಪಾರ್ಸಿ ಹುಡುಗರು ಬಾಬಾ ಸಾಹೇಬರನ್ನು ಅಲ್ಲಿಂದ ಮರಳಿ ಹೋಗುವಂತೆ ಬೆದರಿಕೆ ಹಾಕುತ್ತಾರೆ. ಅಲ್ಲಿರುವ ಹಿಂದೂ ಮುಸ್ಲಿಮರು ಯಾರೊಬ್ಬರೂ ಸಹಾಯಕ್ಕೆ ಬರಲಿಲ್ಲ. ಇದರಿಂದ ಬಾಂಬೆಗೆ ವಾಪಸ್ಸಾದರು. ಮುಂದೆ ಸಾಹು ಮಹಾರಾಜರ ಸಹಕಾರದಿಂದ ಮೂಕನಾಯಕ ಪಾಕ್ಷಿಕ ಪತ್ರಿಕೆಯನ್ನು ಆರಂಭಿಸಿದರು.
ಮುಂದೆ ಸ್ವಲ್ಪ ಹಣ ಸಂಪಾದನೆಯನ್ನು ಮಾಡಿ ಮತ್ತೆ ಅಭ್ಯಾಸ ಮಾಡಲು ಲಂಡನ್ಗೆ ಹೋದರು. ಅಲ್ಲಿ ತಮ್ಮಲ್ಲಿರುವ ಹಣವನ್ನು ಊಟಕ್ಕಿಂತ ಹೆಚ್ಚಾಗಿ ಪುಸ್ತಕಗಳಿಗೆ ಖರ್ಚು ಮಾಡುತ್ತಿದ್ದರು. ಬಾಬಾ ಸಾಹೇಬರಿಗೆ ಅವಶ್ಯಕತೆ ಇದ್ದಾಗ ಅವರ ಆತ್ಮೀಯ ಗೆಳೆಯ ನವಲ್ ಭಾತೇನವರು ಸಹಾಯ ಮಾಡುತ್ತಿದ್ದರು. ಆದರೂ ಅರೆಹೊಟ್ಟೆಯಲ್ಲಿಯೇ ಓದಿ ಲಂಡನ್ನ ವಿದ್ಯಾಭ್ಯಾಸ ಮುಗಿಸಿದರೂ ಸಹ ಅವರ ಮನಸ್ಸು ಇನ್ನೂ ಅಭ್ಯಾಸ ಮಾಡುವ ಸಲುವಾಗಿ ಹಾತೊರೆಯುತ್ತಿತ್ತು. ಜರ್ಮನಿಯ ಬಾನ್ ವಿಶ್ವವಿದ್ಯಾಲಯಕ್ಕೆ ಸೇರಿದರು. ಹಣಕಾಸಿನ ಕೊರತೆಯಿಂದ ಭಾರತಕ್ಕೆ ಮರಳಿದರು. ಭಾರತದಲ್ಲಿ ವಕೀಲ ಕೆಲಸಕ್ಕೆ ಸೇರಿದರು. ಕಡು ಬಡವರು ಮಾತ್ರ ಇವರ ಬಳಿ ಬರುತ್ತಿದ್ದರು. ಬಡವರ ದಯನೀಯ ಸ್ಥಿತಿ ತಿಳಿದಿದ್ದ ಅವರು ಹಣವನ್ನು ಕೊಡದೇ ಇದ್ದರೂ ಕೂಡ ನಿಷ್ಠೆಯಿಂದ ಕೆಲಸ ಮಾಡುತ್ತಿದ್ದರು. ಬಾಬಾ ಸಾಹೇಬರು ಅಭ್ಯಾಸವನ್ನು ಮಾಡಲು ಬಾಂಬೆಗೆ ಬಂದಾಗ ಎಲ್ಲಿಯೂ ವಸತಿ ಸಿಗಲಿಲ್ಲ. ಬಾಡಿಗೆ ಮನೆಯೂ ಸಿಗಲಿಲ್ಲ. ಆದರೂ ಛಲ ಬಿಡದೆ ಎಲ್ಲ ಶಾಲಾ ಕಾಲೇಜಿನಲ್ಲಿಯೂ ಕೂಡ ಅವರಿಗೆ ಶಿಕ್ಷಣವನ್ನು ನೀಡಲು ಮನವಿ ಮಾಡಿದರು. ಆಗ ಕರ್ಮವೀರ್ ಶಿಂದೆ ಮತ್ತು ವೀರ್ ಸಾವರ್ಕರ್ ಎಡಬಲ ನಿಂತು ಸಹಕಾರ ನೀಡಿದರು. ಬಾಬಾ ಸಾಹೇಬರ ಅವಿರತ ಪ್ರಯತ್ನದಿಂದ ಬ್ರಿಟಿಷ್ ಸರ್ಕಾರ ಲಂಡನ್ನಲ್ಲಿ ನಡೆಯುವ ದುಂಡು ಮೇಜಿನ ಪರಿಷತ್ ಸಭೆಗೆ ದಲಿತರನ್ನೂ ಒಳಗೊಂಡ ಸರ್ವ ಪಕ್ಷಗಳಿಗೆ ಆಮಂತ್ರಣ ನೀಡಿದರು. ದಲಿತರ ಪರವಾಗಿ ಬಾಬಾ ಸಾಹೇಬ್ ಭಾಗವಹಿಸಿದರು. ಎರಡು ಸಾವಿರ ವರ್ಷಗಳಿಂದ ಹಿಂದೂಗಳಿಂದ, ಎರಡ್ನೂರು ವರ್ಷಗಳಿಂದ ಬ್ರಿಟಿಷ್ ಸರ್ಕಾರದಿಂದ ನಮ್ಮ ಜನರಿಗೆ ಯಾವ ಸೌಲಭ್ಯಗಳೂ ಸಿಗಲಿಲ್ಲ. ನಮ್ಮ ಜನಾಂಗದ ಜೀವನ ಬಹಳ ಹೀನಾಯದಿಂದ ನಡೆಯುತ್ತಿದೆ. ಕುಡಿಯಲು ನೀರು ಇಲ್ಲ, ಉಡಲು ಬಟ್ಟೆ ಇಲ್ಲ, ತಿನ್ನಲು ಸರಿಯಾದ ಅನ್ನ.